ಈಗ bigg boss ಮನೆಯಲ್ಲಿ ಈಗ ನೀವು ಫಸ್ಟ್ ಸ್ಟಾರ್ಟಿಂಗ್ ಹೋದಾಗ ಧರ್ಮ ಅವ್ರ ಜೊತೆನೇ ಹೋದ್ರಿ, ಒಂದು ಗುಡ್ ಫ್ರೆಂಡ್ ಅಂತ ಹೇಳ್ಕೊಂಡ್ರಿ. ಯಾಕೆಂದರೆ ನೀವು ಅವ್ರ ಜೊತೆ ತುಂಬ ಸಿನಿಮಾಗಳನ್ನ ಆ್ಯಕ್ಟ್ ಮಾಡಿದ್ದೀರಾ. ಅದ್ರ ಜೊತೆಗೆ ಅಲ್ಲಿ ಹೋದಾಗ ಧರ್ಮ ಅವ್ರಿಗೆ ಐಶ್ವರ್ಯ ಅವರು ಜೋಡಿ ಟಾಸ್ಕ್ಗಳಲ್ಲೆಲ್ಲ ಇದಾದರು. ಆಮೇಲೆ ಮತ್ತೆ ಅವ್ರು ಸ್ವಲ್ಪ ಅವ್ರ ಜೊತೆ ಜಾಸ್ತಿ ಮಾತಾಡೋದು, ಎಸ್ಪೆಷಲಿ ಧರ್ಮ ಅವ್ರಿಗಿಂತ ಐಶ್ವರ್ಯ ಅವರೇ ಬಂದು ಜಾಸ್ತಿ ಧರ್ಮ ಅವ್ರ ಜೊತೆ ಮಾತಾಡ್ತಾಯಿದ್ರು ಐಶ್ವರ್ಯ. ಆ ಟೈಮಲ್ಲಿ ನಿಮ್ಗೇನಾದರೂ ಸ್ವಲ್ಪ ಅಂದರೆ ಹೊಟ್ಟೆ ಕಿಚ್ಚು ಆ ಥರದ್ದು ಏನಾರು ಈಗ ನಮಗೆ ನೋಡಿದಾಗ ಅನ್ನಿಸ್ತಿತ್ತು ಸ್ವಲ್ಪ ಇವ್ರು ಏನಾದರೂ, ಈಗ ನಾನು ಆಡು ಭಾಷೆಯಲ್ಲಿ ಹೇಳಬೇಕು ಅಂದರೆ ಉರ್ಕೋತಾವ್ರೆ ಆ ಥರದ್ದು ಏನಾದರೂ ಅನ್ನಿಸ್ತಿತ್ತ?
ಅಯ್ಯೋ,
ಮೀನ್ಸ್ ಹೊಟ್ಟೆ ಕಿಚ್ಚು ಆ ಥರ?
100% ಇಲ್ಲ ಸರ್.
ಹ್ಞೂ ಹ್ಞೂ
ಅವ್ರ ಆಟ again he's a contestant, he's a competitor. Again ನಾವೇನೇ friends ಆದರೂ, ಏನೇ ಸಿನಿಮಾ ಒಟ್ಟಿಗೆ ಮಾಡಿದ್ರು ಅವರು ಒಬ್ಬರು ಕಂಟೆಸ್ಟೆಂಟ್, ನಾನು ಒಬ್ಬರು contestant, he's a competitor. ಅವ್ರ ಆಟ ಅವ್ರು ಆಡಬೇಕಾಗುತ್ತೆ, ಅವ್ರ ಸ್ಟ್ರಾಟಜೀಸ್ ಅವ್ರು ಯೂಸ್ ಮಾಡಬೇಕಾಗುತ್ತೆ. bigg boss ಮನೇಲಿ ಸ್ಟ್ರಾಟಜೀಸ್ ಯೂಸ್ ಮಾಡಿದ್ರೆ ಸರ್ವೈವ್ ಆಗ್ಬೋದು ಅಂತ ಸುದೀಪ್ ಸರೇ ಹೇಳಿದ್ದಾರೆ.
ಹ್ಞೂ
ಸೊ ಆ ಥರ ಅವರು ಯಾರ್ಯಾರನ್ನ ಅಂದರೆ ಸ್ಟ್ರಾಟಜಿ ಅಂತ ಹೇಳಲ್ಲ, ಅವ್ರವ್ರಿಗೆ ಯಾರ್ಯಾರ ಜೊತೆ ಕನೆಕ್ಷನ್ ಇರುತ್ತೆ, ಯಾರ್ಯಾರ ಜೊತೆ ಒಂದು ಒಳ್ಳೆ ಗುಡ್ ರ್ಯಾಪೋ ಇರುತ್ತೆ, ಬಾಂಡಿಂಗ್ ಇರುತ್ತೆ, ಅವ್ರು ಮಾತಾಡ್ತಿರ್ತಾರೆ. ಅದು ನಾನು ಹೋಗ್ಬಿಟ್ಟು ಊರ್ಕೊಳ್ಳೋದು ಅಥವಾ ಪಾಸಿಟಿವ್ ತೋರಿಸೋದ್ರಲ್ಲಿ ಅರ್ಥನೇ ಇಲ್ಲ. ಇನ್ಫ್ಯಾಕ್ಟ್ ನಾನೇ ಧರ್ಮ ಅವ್ರಿಗೆ ಹೇಳಿದ್ದೀನಿ, ನೀವು ಎಲ್ಲಿ ಆ್ಯಕ್ಟಿವ್ ಆಗಿರ್ತೀರಾ ಪ್ಲೀಸ್ ಬಿ there.
ಹ್ಞೂ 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 ಹ್ಞೂ
ಎಷ್ಟೊಂದು ಸಲ ಹೇಳಿದ್ದೀನಿ, ನೀವು ಹೀರೋ ಅಂತ ಬಂದಿದ್ದೀರಾ, ಹೀರೋಯಿಸಮ್ ಮೇಂಟೈನ್ ಮಾಡಿ. ಟಾಸ್ಕ್ ಅಂತ ಬಂದಾಗ ನೀವು ಬೇಕಾದ್ರೆ ಧರ್ಮವ್ರನ್ನ ಕೇಳ್ಬೋದು.
ಹ್ಞೂ ಹ್ಞೂ
ಕೆಲವೊಮ್ಮೆ ಟಾಸ್ಕ್ ಅಂತ ನಾನು ನರ್ಕದಲ್ಲಿದ್ದಾಗಲೂ ಕೂಡ ಅವ್ರಿಗೂ ಕೂಡ ಹೇಳಿದ್ದೀನಿ, ನೀವು ಹೋಗಿ ನೀವು ಆಟಾಡಿ. ಈಗ 10 ಜನ ಇರ್ತಾರೆ ಅಂತಂದಾಗ ನರಕದಲ್ಲಿ 10 ಜನ ಅಥವಾ 9 ಜನ, ಅದರಲ್ಲಿ 3 ಜನ 5 ಜನ ಅಷ್ಟೇ ಆಡಬೇಕು ಅನ್ನೋದೊಂದು ಆಪ್ಷನ್ ಇದ್ದಾಗ ಆ 5 ಜನ ನೀವು ಒಬ್ಬರಾಗಿ ಧರ್ಮ, ನೀವು ಹೋಗಿ ಆಟ ಆಡಿ, ಈ ಥರನೇ ನಾನು ಹೇಳಿದ್ದೆ ಹೊರತು ನಾನೆಲ್ಲೂ ಅವರ ಆಟಕ್ಕೆ ಅಥವಾ ಅವ್ರು ಯಾರನ್ನೂ ಚೆನ್ನಾಗಿ ಮಾತಾಡಿಸಿದರೆ ಅವರ ಒಂದು ಫ್ರೆಂಡ್ಶಿಪ್ ಝೋನಿಗೆ ಯಾವತ್ತೂ ಉರ್ಕೊಳ್ಳೋದು, ಪಾಸಿಟಿವ್ ಮಾಡೋದು ನಾನು ಮಾಡಿಲ್ಲ ಸರ್.
ಹೌದು. ಹ್ಞೂ bigg boss ಅಂದ ತಕ್ಷಣ ಈಗ ಜನನು ಏನು ಮಾತಾಡ್ಕೋತಾರಪ್ಪ ಅಂದರೆ, ಇದು ಫ್ಯಾಮಿಲಿ ಕುತ್ಕೊಂಡು ನೋಡೋಕ್ಕಾಗ್ತಿಲ್ಲ, ಸಿಕ್ಕಾಪಟ್ಟೆ ಕಿರ್ಚಾಡ್ತಾರೆ, ಏನು ಒಳ್ಳೆ bigg boss, ಮುಂಚೆ ಎಲ್ಲ ಸೀಸನ್ಗಳು ಹತ್ರೊಳಗೂ ಏನು ನಡೀತೋ ಅದೊಂಥರ ಬೇರೆ ಬೇರೆ ಥರ ಅವರ ಭಾವನೆಗಳು ವ್ಯಕ್ತಪಡಿಸುವಂಥದ್ದಾಗಲಿ ಇದೆಲ್ಲ ನಡೀತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಇವಾಗ ಸಿಕ್ಕಾಪಟ್ಟೆ bigg boss ಅಂದ್ರೇ ಓ ಕಿರ್ಚಾಡ್ಬಿಟ್ರೆ ನಾನು ಫೇಮಸ್ ಆಗ್ತೀನಿ ಅಥವಾ ಲೈಮ್ ಲೈಟಿಗೆ ಬರ್ತೀನಿ, ಈ ಥರ ಒಂದು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಅಂದರೆ ಸೃಷ್ಟಿ ಮಾಡಿದರೆ ಅನ್ನೋದಕ್ಕಿಂತ ಜನಕ್ಕೆ ಇಷ್ಟನೂ ಆಗ್ತಿಲ್ಲ. ಸುಮ್ಮನೆ ಓ ಕಿರ್ಚಾಡದೆ ಬಿಗ್ ಬಾಸಾ ಅಂತ ಕೆಲವರು ಅನ್ಕೋತಾರೆ, ಇನ್ನು ಕೆಲವರು ಇವ್ನು ಕಿರ್ಚಾಡ್ತಿಲ್ಲ, ಇವನೇನು ಎಂಟರ್ಟೈನ್ಮೆಂಟೇ ಮಾಡ್ತಿಲ್ಲ, ಇವನು ಡಮ್ಮಿ ಪೀಸು, ಈ ಥರನೂ ಅಂದ್ಕೋತಾರೆ.
ಹ್ಞೂ
ಸೊ ನಿಮ್ಮ ಪ್ರಕಾರ bigg boss ಅಂದರೆ ಏನು? ಅಂದರೆ ಕಿರ್ಚಾಡ್ಕೊಂಡು ಅಥವಾ ಎಲ್ಲದರಲ್ಲೂ ಎಲ್ಲರೂ ಕೂಡ ಜಗಳ ಮಾಡಿಕೊಂಡು ಅಥವಾ ನನ್ನ ಮಾತೇ ನಡಿಬೇಕು ಅಂತ ಅಂದ್ಕೊಂಡು ಏನೋ ಒಂದು ಹೈಲೈಟ್ ಆಗಿರೋದೇ ಕಂಟೆಸ್ಟೆಂಟ್ ಇದಾ, ಅಥವಾ bigg boss ಅಂದರೆ ಏನು ಓವರಾಲ್?
bigg boss ಅಂದರೆ ವ್ಯಕ್ತಿತ್ವಗಳ ಆಟ. ಅವರು ಸೆಲೆಕ್ಟ್ ಮಾಡುವಂಥ 15 ಜನ ಕಂಟೆಸ್ಟೆಂಟ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಪರ್ಸ್ನಾಲಿಟೀಸ್ಗಳಾಗಿರ್ತಾರೆ. ಆ್ಯಂಡ್ ಇದು ಟೆಲಿಕಾಸ್ಟ್ ಆಗೋದು ಒಂದು ಎಂಟರ್ಟೈನ್ಮೆಂಟ್ ಚಾನಲಲ್ಲಿ. ಆ ಎಂಟರ್ಟೈನ್ಮೆಂಟ್ ಚಾನಲಲ್ಲಿ ಎಷ್ಟು ಎಂಟರ್ಟೈನಿಂಗ್ ಆಗಿರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಅಥವಾ ನೀನು ಹಾಡು ಹೇಳ್ತೀಯಾ, ಸಕ್ಕದಾಗಿ ಹಾಡು ಹೇಳಿ ಜನಕ್ಕೆ ಎಂಟರ್ಟೈನ್, ಡಾನ್ಸ್ ಮಾಡ್ತೀಯಾ, ನಿಂದೇ ಆದ ಒಂದು.
ಓಕೆ,
ಯಾಕಂದರೆ ನಾನು ಆಗಲೇ ಹೇಳ್ದಂಗೆ ಸಿನ್ಸ್ ವ್ಯಕ್ತಿತ್ವಗಳ ಆಟ ಅಂದಾಗ ಒಬ್ಬೊಬ್ಬರು ವ್ಯಕ್ತಿತ್ವ ಒಂದೊಂದು ಥರ ಆಗಿರುತ್ತೆ. ಈಗ ಲಾಯರ್ ಜಗದೀಶ್ ಅವರು ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟವರಲ್ಲ, ಆದರೂ ಕೂಡ ಅವ್ರು ಎಷ್ಟು ಎಂಟರ್ಟೈನ್ ಮಾಡ್ತಿದ್ರು ಅನ್ನೋದು ಅಪ್ರಿಷಿಯೇಟ್ ಮಾಡುವಂಥ ಥಿಂಗ್ ಅದು.
ಅಲ್ಲ, ಹೌದು, ಎಂಟರ್ಟೈನ್ಮೆಂಟ್ ಮಾಡಿದ್ರು.
ಸೊ ಅವ್ರು ಅವ್ರದ್ದೇ ಆದ ರೀತಿಯಲ್ಲಿ ಅವರು ಆಟ ಆಡ್ತಾಯಿದ್ರು.